ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾಡೆಲ್ ಕ್ವೆಶನ್ ಪೇಪರ್ನ ತೊಗೊಂಡು ಬಂದಿದ್ದೀನಿ. ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, HSTR, GPSTR ಎಲ್ಲದಕ್ಕೂ ಕೂಡ ನಿಮಗೆ ಅನುಕೂಲ ಆಗುತ್ತೆ. ಹಾಗೆ ಕ್ವೆಶನ್ಸ್ನ ಯಾವ ರೀತಿಯಾಗಿ ಫ್ರೇಮ್ ಮಾಡ್ಬೋದು ಅನ್ನುವಂತಹ ಒಂದು ಐಡಿಯಾ, ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿ ಕ್ವೆಶನ್ ಪೇಪರ್ಸ್ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡಂಗಾಗತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಮಾಡೆಲ್ ಕ್ವೆಶನ್ ಪೇಪರ್ಸ್ನ ನಾವು ಸಾಲ್ವ್ ಮಾಡ್ತಾ ಹೋಗೋಣ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಕಂಪ್ಲೀಟ್ ವಿಡಿಯೋನ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಒಳ್ಳೊಳ್ಳೆ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋ ಒಳಗೊಂಡಿರುತ್ತೆ, ಜೊತೆಗೆ ಉತ್ತರಗಳನ್ನು ಕೂಡ ನೀವು ಗೆಸ್ ಮಾಡಿ, ನಾನು ಅದಕ್ಕೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಸತ್ತ ನಂತರ ಜೀವಿಗಳು ಡ್ಯಾಶ್ ಅನ್ನ ತೋರಿಸುತ್ತವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಜೀವಿಗಳು ಅಂದರೆ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಮಾನವರಾಗಿರ್ಬೋದು, ಏನೇ ಆಗಿರ್ಬೋದು, ಸತ್ತ ನಂತರ ಜೀವಿಗಳು ಡ್ಯಾಶ್ ಅನ್ನು ತೋರಿಸುತ್ತೆ ಅಂತ. ಸೊ ನೋಡಿ ಇಲ್ಲಿ ಆಯ್ಕೆಗಳು ಏನು ಕೊಟ್ಟಿದ್ದಾರೆ: ನಿರ್ಜೀವ ವಸ್ತುಗಳ ಲಕ್ಷಣ, ಜೀವಿ ವಸ್ತುಗಳ ಲಕ್ಷಣ, ಆಹಾರ ಉಪಯುಕ್ತ ಲಕ್ಷಣ, ತಮ್ಮನ್ನೇ ಹೋಲುವ ಲಕ್ಷಣ ಅಂತ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ನೀವು ಸರಿಯಾಗಿರುವಂತಹ ಆಯ್ಕೆಯನ್ನು ಗೆಸ್ ಮಾಡಿದ್ದೀರಾ ಅಲ್ವಾ? ಎಸ್, ನಿಮ್ಮ ಗೆಸ್ ಕರೆಕ್ಟ್ ಆಗಿದೆ. ಆಪ್ಷನ್ 1 ಅಥವಾ ಆಪ್ಷನ್ ಎ ಏನಿದೆ, ನಿರ್ಜೀವ ವಸ್ತುಗಳ ಲಕ್ಷಣ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನಿರ್ಜೀವ ವಸ್ತುಗಳ ಲಕ್ಷಣವನ್ನ ಸತ್ತ ನಂತರ ಜೀವಿಗಳು ತೋರಿಸುತ್ತೆ. ಜೀವಿಗಳ ದೇಹ ಮುಖ್ಯವಾಗಿ ಯಾವುದರಿಂದ ಕೂಡಿರುತ್ತೆ? ಇಂಗಾಲದ ಸಂಯುಕ್ತಗಳಿಂದ ಆಗಿರುವಂಥದ್ದು ಜೀವಿಗಳ ದೇಹ. ಸೊ ಹಾಗಾಗಿ ಜೀವಿಗಳು ಸತ್ತ ನಂತರ ಜೀವಿಗಳು ಬೇರೆ ಬೇರೆ ರಾಸಾಯನಿಕ ಮೂಲ ವಸ್ತುಗಳ ಒಂದು ನಿರ್ಜೀವ ರಾಶಿ ಆಗ್ಬಿಡುತ್ತೆ. ಸೊ ಹಾಗಾಗಿ ಆಪ್ಷನ್ ಎ ನಿರ್ಜೀವ ವಸ್ತುಗಳ ಲಕ್ಷಣ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಎರಡನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ. ಎರಡನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ ನಿಮಗೆ? ಹೆಲಿಕಾಪ್ಟರ್ನಲ್ಲಿ ಬಳಸುವಂತಹ ಒಂದು ಇಂಧನ ಯಾವುದು ಅಂತಕ್ಕಂತಹ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಹೆಲಿಕಾಪ್ಟರ್ದಲ್ಲಿ ಯೂಶಲಿ ಯಾವ ಇಂಧನವನ್ನು ಬಳಸ್ತಾರೆ ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳನ್ನ ನೋಡೋದಾದ್ರೆ ದ್ರವರೂಪದ ಜಲಜನಕ, ಗ್ಯಾಸೋಲಿನ್, ಡೀಸೆಲ್, ಪೆಟ್ರೋಲಿಯಂ ಸ್ಪಿರಿಟ್ ಅಂತ ಕೊಟ್ಟಿದ್ದಾರೆ. ಯಾವ್ದಿರ್ಬೋದು ಹಾಗಾದ್ರೆ ಸರಿಯಾದ ಆನ್ಸರ್ ಗೆಸ್ ಮಾಡಿದ್ರಾ? ಎಸ್, ನಿಮ್ಮ ಆನ್ಸರ್ ಕರೆಕ್ಟ್ ಆಗಿದೆ. ಆಪ್ಷನ್ 2 ಗ್ಯಾಸೋಲಿನ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಹೆಲಿಕಾಪ್ಟರ್ ಮತ್ತು ಬೇರೆ ಬೇರೆ ಯಾವುದೇ ವಿಮಾನಗಳ ಇಂಧನದ ಗ್ಯಾಸೋಲಿನ್ನಲ್ಲಿ ಟೆಟ್ರಾ ಈಥೇಲ್ ಲೆಡ್ ಇರುತ್ತೆ. ಸೊ ಹಾಗಾಗಿ ಹೆಲಿಕಾಪ್ಟರ್ನಲ್ಲಿ ಬಳಸ್ತಕ್ಕಂತಹ ಒಂದು ಇಂಧನ ಯಾವುದು ಅಂತ ಕೇಳಿದಾಗ ಗ್ಯಾಸೋಲಿನ್ ಅಂತ ಹೇಳಿ ನೀವು ಆನ್ಸರ್ನ ಮಾಡಬೇಕಾಗುತ್ತೆ. ಆಪ್ಷನ್ 2 ಗ್ಯಾಸೋಲಿನ್. ಇನ್ನು ಮೂರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ. ಮೂರನೇ ಪ್ರಶ್ನೆ ಯಾವ ರೀತಿಯಾಗಿ ಕೊಟ್ಟಿದ್ದಾರೆ? ಯಾವ ಸಸ್ಯದ ಹೂವು ಪ್ರಪಂಚದಲ್ಲೇ ಅತಿ ದೊಡ್ಡ ಹೂವಾಗಿದೆ ಅನ್ನೋದು ಪ್ರಶ್ನೆ ಕೇಳಿದ್ದಾರೆ. ಯಾವ ಸಸ್ಯದ ಹೂವು ಸಸ್ಯ ಪ್ರಪಂಚದಲ್ಲಿ, ಇಡೀ ಸಸ್ಯ ಪ್ರಪಂಚದಲ್ಲಿ ಬಹಳ ದೊಡ್ಡ ಮಟ್ಟದ ಹೂವು ಅಂತ ಹೆಸರುವಾಸಿಯಾಗಿದೆ ಅನ್ನೋದು ಪ್ರಶ್ನೆ ಕೇಳಿರುವಂಥದ್ದು. ಸೊ ನೋಡಿ ಇಲ್ಲಿ ಆನ್ಸರ್ ಎ, ಬಿ, ಸಿ, ಡಿ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಯಾವುದು? ಸೊ ನೀವು ಗೆಸ್ ಮಾಡಿದ್ದೀರಾ ಅಲ್ವಾ? ಎಸ್, ಆಯ್ಕೆ 1 ರಪ್ಲಿಸಿಯಾ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಈ ರಪ್ಲಿಸಿಯಾ ಬಗ್ಗೆ ಹೇಳಬೇಕು ಅಂತಂದರೆ ಇದರ ಪೂರ್ತಿ ಹೆಸರು ರಪ್ಲಿಸಿಯಾ ಅಮೋಲ್ಡಿ ಅನ್ನುವಂತಹ ಪ್ರಭೇದದ ಈ ಹೂವು ಬಹಳನೇ ದೊಡ್ಡದಾಗಿರುತ್ತೆ. ಎಷ್ಟು ಇದರ ವ್ಯಾಸ ಎಷ್ಟಿರುತ್ತೆ ಅಂತಂದರೆ 100 ಸೆಂಟಿಮೀಟರ್ಗಿಂತಲೂ ಹೆಚ್ಚು ವ್ಯಾಸವನ್ನು ಹೊಂದಿರುತ್ತೆ ರಪ್ಲಿಸಿಯಾ ಅಮೋಲ್ಡಿ ಎನ್ನುವಂತಹ ಈ ಒಂದು ಹೂವು. ಹಾಗೆಯೇ ಇದು ಎಷ್ಟು ತೂಕ ಇರುತ್ತೆ ಅಂತಂದರೆ 10 ಕಿಲೋಗ್ರಾಮ್ನಷ್ಟು ತೂಕವನ್ನು ಹೊಂದಿರುತ್ತೆ ಈ ಹೂವು. ಸೊ ಹಾಗಾಗಿ ರಪ್ಲಿಸಿಯಾ ಅಂತಕ್ಕಂತಹ ಹೂವು ಏನಿದೆ ಸಸ್ಯ ಪ್ರಪಂಚದಲ್ಲೇ ಅತಿ ದೊಡ್ಡ ಹೂವು ಅಂತ ಹೇಳಿ ಹೆಸರನ್ನು ಪಡ್ಕೊಂಡಿರೋ ಅಂಥದ್ದು. ಇನ್ನು ಮುಂದಿನ ಒಂದು ಪ್ರಶ್ನೆ, ನಾಲ್ಕನೇ ಪ್ರಶ್ನೆ ನೋಡಿ ಇಲ್ಲಿ. ಒಂದು ದೊಡ್ಡ ಹೆಬ್ಬಾವು ಆಹಾರವಿಲ್ಲದೆ ಎಷ್ಟು ಕಾಲ ಬದುಕಬಹುದು ಅನ್ನೋದು ಪ್ರಶ್ನೆ ಇದೆ. ಬಹಳ ದೊಡ್ಡ ಪ್ರಮಾಣದ ಒಂದು ಹೆಬ್ಬಾವು ಆಹಾರ ನೀರು ಏನೂ ಇಲ್ಲದೆ ಎಷ್ಟು ದಿನಗಳ ಕಾಲ ಅಥವಾ ಎಷ್ಟು ತಿಂಗಳ ವರ್ಷಗಳ ಕಾಲ ಇರ್ಬೋದು ಅನ್ನೋದು ಪ್ರಶ್ನೆ. ಸೊ ನೋಡಿ ಇಲ್ಲಿ ಆಯ್ಕೆ ಎ ಅಂದರೆ ಮೊದಲನೇ ಆಯ್ಕೆ 10 ವರ್ಷ, ಎರಡನೇ ಆಯ್ಕೆ 1 ತಿಂಗಳು, ಮೂರನೇ ಆಯ್ಕೆ 1 ವರ್ಷ, ನಾಲ್ಕನೇ ಆಯ್ಕೆ 1 ಗಂಟೆ ಅಂತ ಇದೆ. ಏನಿರ್ಬೋದು ಹಾಗಾದರೆ ಸರಿಯಾಗಿರುವಂತಹ ಉತ್ತರ? ಎಸ್, ಆಪ್ಷನ್ 3 ಏನಿದೆ 1 ವರ್ಷ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಇದ್ರ ಬಗ್ಗೆ ಹೇಳಬೇಕಂತಂದರೆ ಒಂದು ದೊಡ್ಡ ಪ್ರಮಾಣದ ಹೆಬ್ಬಾವು ಏನಿದೆ ವರ್ಷಕ್ಕೆ 3ರಿಂದ 4 ಬಾರಿ ಮಾತ್ರ ಅದು ಆಹಾರವನ್ನು ಸೇವನೆ ಮಾಡುತ್ತೆ. ಅದನ್ನು ಜೀರ್ಣ ಮಾಡ್ಕೊಳ್ಳೋದಕ್ಕೆ ಅದು 3ರಿಂದ 4 ತಿಂಗಳುಗಳ ಕಾಲ ಟೈಮನ್ನು ತಗೊಳುತ್ತೆ. ಸೊ ಆಹಾರ ಇಲ್ಲದೆ ಕೂಡ 1 ವರ್ಷದವರೆಗೆ ಇವು ದೊಡ್ಡ ಮಟ್ಟದ ಹೆಬ್ಬಾವು ಏನಿದೆ ಬದುಕಬಲ್ಲವಾದರೂ ಕೂಡ ಇದು ಅವುಗಳ ಜೀವಕ್ಕೆ ಬಹಳನೇ ಅಪಾಯಕಾರಿಯಾಗಿರುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಉತ್ತರ ಏನಪ್ಪ ಅಂತಂದರೆ ಆಹಾರ ಇಲ್ಲದೆ 1 ವರ್ಷ ಬದುಕಬಹುದು, ಆದರೆ ಈ ಒಂದು ಪ್ರಕ್ರಿಯೆ ಏನಿದೆ ಅದರ ಜೀವಕ್ಕೆ ಅಪಾಯವನ್ನು ತರುವಂತಹ ಒಂದು ಸಂದರ್ಭ ಕೂಡ ಬರುತ್ತೆ ಅಂತಕ್ಕಂಥದ್ದು. ಇನ್ನು ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ ಐದನೇ ಪ್ರಶ್ನೆ. ಐದನೇ ಪ್ರಶ್ನೆ ಏನಿದೆ, ನಿಸರ್ಗದ ಅತ್ಯದ್ಭುತ ವಾಸ್ತುಶಿಲ್ಪಿ ಎಂದು ಕೆಳಗಿನ ಯಾವ ಹಕ್ಕಿಯನ್ನ ಕರೆಯುತ್ತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಇದು ತುಂಬ ಸುಂದರವಾಗಿರುವಂತಹ ಪ್ರಶ್ನೆ. ಮೋಸ್ಟ್ ಆಫ್ the ಕ್ಯಾಂಡಿಡೇಟ್ಸ್ಗೆ ಉತ್ತರ ಗೊತ್ತಿರುತ್ತೆ. ಆಪ್ಷನ್ಸ್ನ ನೋಡಿ, ಗುಬ್ಬಚ್ಚಿ, ಗೀಜುಗ, ಕಾಗೆ, ಮರಕುಟಿಗ ಅಂತ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಏನಿರ್ಬೋದು ಹಾಗಾದರೆ ನಿಸರ್ಗದ ಅತ್ಯದ್ಭುತ ವಾಸ್ತುಶಿಲ್ಪಿ ಅಂತ ಯಾವ ಹಕ್ಕಿಯನ್ನು ಕರೀತಾರೆ ಅಂತ ಹೇಳಿದ್ರೆ ಆಪ್ಷನ್ 2 ಗೀಜುಗ, ಗೀಜುಗದ ಹಕ್ಕಿ ಅಂತ ಏನು ಹೇಳ್ತೀವಲ್ಲ ಅದನ್ನು ಅತ್ಯದ್ಭುತ ವಾಸ್ತುಶಿಲ್ಪಿ ಅಂತ ಹೇಳಿ ಕರೀತಾರೆ. ಯಾಕೆ ಅಂತ ಹೇಳಿದ್ರೆ ಗೀಜುಗ ಹಕ್ಕಿ ಏನು ಮಾಡುತ್ತೆ, ಗೂಡನ್ನು ಸೀಸೆಯ ಆಕಾರದಲ್ಲಿ ಕಟ್ಟೋದು ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಸೊ ಈ ಗೂಡುಗಳನ್ನು ಅಣೆಕಟ್ಟುಗಳ ರೀತಿಯಲ್ಲಿ ಕಟ್ಟತಕ್ಕಂತಹ ಒಂದು ಬೀವರ್ ಅನ್ನುವಂತಹ ಇನ್ನೊಂದು ಹಕ್ಕಿಯು ಕೂಡ ಅದ್ಭುತ ಇಂಜಿನಿಯರ್ ಅನ್ನುವಂತಹ ಒಂದು ಖ್ಯಾತಿಯನ್ನು ಕೂಡ ಪಡ್ಕೊಂಡಿದೆ. ಸೊ ಗೀಜುಗ ಹಕ್ಕಿ ಏನಿದೆ ಅದರ ಗೂಡನ್ನು ಸೀಸೆ ಆಕಾರದಲ್ಲಿ ಕಟ್ಟೋದ್ರಿಂದ ಅದ್ಭುತವಾದಂತಹ ವಾಸ್ತುಶಿಲ್ಪಿ ಹಕ್ಕಿ ಅಂತ ಹೇಳಿ ಕರೀತಾರೆ ಗೀಜುಗದ ಹಕ್ಕಿಯನ್ನ. ಇನ್ನು ಮುಂದಿನ ಒಂದು ಪ್ರಶ್ನೆ, ಆರನೇ ಪ್ರಶ್ನೆ ನೋಡಿ.
ನ್ಯೂಜಿಲ್ಯಾಂಡ್ನಲ್ಲಿ ಕಂಡುಬರುವಂತಹ ಹಕ್ಕಿಗೆ ಬರುವಂತಹ ಕಿವಿ ಹಕ್ಕಿ ಯಾವ ಅಂಗವಿಲ್ಲ ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ಓದ್ತೀನಿ ನೋಡಿ. ನ್ಯೂಜಿಲ್ಯಾಂಡ್ನಲ್ಲಿ ಕಂಡುಬರುವ ಕಿವಿ ಹಕ್ಕಿಗೆ ಯಾವ ಅಂಗ ಇಲ್ಲ ಅಂತ. ಸೊ ಅದರ ಹಕ್ಕಿಯ ಹೆಸರೇ ಕಿವಿ ಅಂತ ಹೇಳ್ಬಿಟ್ಟು, ಕಿವಿ ಬರ್ಡ್ ಅಂತ. ಸೊ ಆ ಒಂದು ಕಿವಿ ಬರ್ಡ್ಗೆ ಯಾವ ಪಾರ್ಟ್, ದೇಹದಲ್ಲಿರುವಂತಹ ಯಾವ ಪಾರ್ಟ್ ಇರೋದಿಲ್ಲ ಅಂತ ಪ್ರಶ್ನೆ ಕೇಳಿದ್ದಾರೆ. ಆಯ್ಕೆಗಳನ್ನ ನೋಡೋದಾದ್ರೆ ನೋಡಿ ಇಲ್ಲಿ ಕಣ್ಣು, ಕಿವಿ, ಕಾಲು, ಮೂಗು ಅಂತ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ 4 ಮೂಗು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಕಿವಿ ಹಕ್ಕಿಗೆ ಕೊಕ್ಕೆಯ ತುದಿನಲ್ಲಿ 2 ಹೊಳ್ಳೆಗಳು ಮಾತ್ರ ಇರುತ್ತೆ, ಮೂಗು ಇರೋದಿಲ್ಲ. ಹಾಗಾಗಿ ಕಿವಿ ಹಕ್ಕಿಗೆ ಕಿವಿ ಇರುತ್ತೆ, ಆದರೆ ಮೂಗು ಇರೋದಿಲ್ಲ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಏಳನೇ ಪ್ರಶ್ನೆ ನೋಡಿ ಇಲ್ಲಿ, ವಸಡಿನಿಂದ ರಕ್ತಸ್ರಾವವಾಗುವುದು ಯಾವ ರೋಗದ ಲಕ್ಷಣ ಅಂತ ಕೇಳಿದ್ದಾರೆ. ವಸಡು ಅಂದ್ರೆ ಹಲ್ಲಿನ ಮೇಲೆ ಇರುತ್ತಲ್ಲ ವಸಡು, ಮಾಂಸಖಂಡಗಳು, ಅದಕ್ಕೆ ವಸಡು ಅಂತ ಹೇಳ್ತೀವಲ್ಲ. ಸೊ ಅದರಿಂದ ಬ್ಲೀಡಿಂಗ್ ಆಗೋದು, ರಕ್ತಸ್ರಾವ ಆಗೋದು ಯಾವ ಒಂದು ರೋಗದ ಲಕ್ಷಣ ಅಂತ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಬೇರೆ ಬೇರೆ. ಆಯ್ಕೆ 2 ಸ್ಕರ್ವಿ, ಆಯ್ಕೆ 3 ಮಯೋಪಿಯಾ, ಆಯ್ಕೆ 4 ಇರುಳು ಗುರುಡು ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ? ಎಸ್, ನಿಮ್ಮ ಗೆಸ್ ಕರೆಕ್ಟ್ ಆಗಿದೆ. ಆಪ್ಷನ್ 2 ಸ್ಕರ್ವಿ ಅನ್ನೋದು ಸರಿಯಾದ ಉತ್ತರ. ವಸಡಿನಿಂದ ರಕ್ತಸ್ರಾವ ಆಗೋದು ಸ್ಕರ್ವಿ ರೋಗದ ಒಂದು ಲಕ್ಷಣ ಆಗಿರುತ್ತೆ. ಏನಕ್ಕೆ ಅಂತಂದ್ರೆ ವಿಟಮಿನ್ ಸಿ ಕೊರತೆಯಿಂದ ಈ ಒಂದು ಸ್ಕರ್ವಿ ರೋಗ ಬರುವಂಥದ್ದು. ಸೊ ಈ ರೋಗದ ಲಕ್ಷಣಗಳು ಏನೇನು, ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಸ್ಕರ್ವಿ ರೋಗದ ಕ್ಯಾರೆಕ್ಟರಿಸ್ಟಿಕ್ಸ್ ಅಂತಂದ್ರೆ ಮೃದು ಹಾಗೆ ರಕ್ತ ಸುರಿಯುವಂತಹ ವಸಡುಗಳು ಮತ್ತೆ ಊದಿದಂತಹ ಕಾಲುಗಳು. ಕಾಲು ಊದ್ಕೊಂಡಿದ್ರೆ, ಹಾಗೆ ತುಂಬ ಸಾಫ್ಟ್ ಆಗಿರುವಂತಹ ನಿಮ್ಮ ವಸಡು ಮತ್ತೆ ಅದರಿಂದ ರಕ್ತಸ್ರಾವ ಆಗ್ತಾ ಇದ್ರೆ, ಇದೆಲ್ಲವೂ ಕೂಡ ಏನು ಈ ಒಂದು ಸ್ಕರ್ವಿ ರೋಗದ ಲಕ್ಷಣ ಆಗಿರುತ್ತೆ. ಸ್ಕರ್ವಿ ರೋಗ ಏನರಿಂದ ಬರುತ್ತೆ? ವಿಟಮಿನ್ ಸಿಯ ಒಂದು ಕೊರತೆಯಿಂದ ಈ ಒಂದು ಸ್ಕರ್ವಿ ರೋಗ ಬರುವಂಥದ್ದು. ಮುಂದಿನ ಒಂದು ಪ್ರಶ್ನೆ ನೋಡಿ ಸ್ನೇಹಿತರೆ, 8ನೇ ಪ್ರಶ್ನೆ, ಅತಿ ವೇಗವಾಗಿ ತಿರುಗುತ್ತಾ ಬೀಸುವ ಗಾಳಿಯನ್ನ ಕೆಳಗಿನ ಯಾವ ಹೆಸರಿನಿಂದ ಕರೆಯಲಾಗುತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಆಯ್ಕೆಗಳನ್ನ ನೋಡೋದಾದ್ರೆ ಬಿರುಗಾಳಿ, ಮಾರುತ, ವಾಯುವೇಗ, ವಾಯುವಿಹಾರ ಅಂತ ಇದೆ. ಏನಿರ್ಬೋದು ಆನ್ಸರ್ ಇದಕ್ಕೆ? ಬಹಳ ವೇಗವಾಗಿ ತಿರುಗ್ತಾ ಬೀಸ್ತಕ್ಕಂತಹ ಒಂದು ಗಾಳಿಯನ್ನು ನಾವು ಆಪ್ಷನ್ ಬಿರುಗಾಳಿ, ಆಪ್ಷನ್ 1 ಬಿರುಗಾಳಿ ಅಂತ ಹೇಳಿ ಕರೆಯುವಂಥದ್ದು. ಸೊ ಬಿರುಗಾಳಿ ಒಂದು ಗಂಟೆಗೆ 63 ಕಿಲೋಮೀಟರ್ಗಿಂತ ಹೆಚ್ಚಿನ ವೇಗವನ್ನು ಹೊಂದಿರುತ್ತೆ. ಸೊ ಹಾಗಾಗಿ ಬಹಳನೇ ವೇಗವಾಗಿ ತಿರುಗ್ತಾ ಬೀಸುವಂತಹ ಒಂದು ಗಾಳಿಗೆ ನಾವು ಬಿರುಗಾಳಿ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ಮುಂದಿನ ಒಂದು ಪ್ರಶ್ನೆ, 10ನೇ ಪ್ರಶ್ನೆ ನೋಡಿ ಇಲ್ಲಿ, ಶಕ್ತಿಯ ಅತಿ ಮುಖ್ಯವಾದ ನೈಸರ್ಗಿಕ ಮೂಲ ಯಾವುದು ಅಂತ ಕೇಳಿದ್ದಾರೆ. ತುಂಬಾನೇ ಈಸಿ ಪ್ರಶ್ನೆ ಇದು. ಈ ಥರ ಎಲ್ಲ ಪ್ರಶ್ನೆನ ಇವಾಗ 2025ರ ಒಂದು TET ಪರೀಕ್ಷೆಯಲ್ಲಿ ಕೇಳ್ಬಿಟ್ರೆ ಪೇಪರ್ 1 ಪೇಪರ್ 2 ಎಲ್ಲ ಕೂಡ ಕ್ಲಿಯರ್ ಆಗಿಬಿಡುತ್ತೆ. Fine, okay. ಈಗ 9ನೇ ಒಂದು ಪ್ರಶ್ನೆಗೆ ಉತ್ತರ ಏನು ಹಾಗಾದ್ರೆ ಇಲ್ಲಿ ಶಕ್ತಿಯ ಅತಿ ಮುಖ್ಯವಾದ ನೈಸರ್ಗಿಕ ಮೂಲ ಅಂತ ಬಂದಾಗ ಆಪ್ಷನ್ 3 ಸೂರ್ಯ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ಮುಂದಿನ ಒಂದು ಪ್ರಶ್ನೆ, 10ನೇ ಪ್ರಶ್ನೆ ನೋಡಿ ಇಲ್ಲಿ. 10ನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ? ವಿಶ್ವ ಪರಿಸರ ದಿನವನ್ನು ಪ್ರತಿ ವರ್ಷ ಯಾವಾಗ ಆಚರಣೆ ಮಾಡ್ತೀವಿ ಅಂತ ಕೇಳಿದ್ದಾರೆ. ಇದು ಕೂಡ ತುಂಬ ಈಸಿ ಪ್ರಶ್ನೆ. ವಿಶ್ವ ಪರಿಸರ ದಿನ ಯಾವಾಗ ಮಾಡ್ತೀವಿ ಅಂತ ಆಯ್ಕೆಗಳನ್ನು ನಾನು ಓದೋದಕ್ಕೆ ಹೋಗೋದಿಲ್ಲ, ಡೈರೆಕ್ಟಾಗಿ ಆನ್ಸರ್ನ ಹೇಳ್ತೀನಿ. ಸೊ ಜೂನ್ 5 ಇಂದ ನಾವು ಜೂನ್ 5 ಪ್ರತಿ ವರ್ಷ ಜೂನ್ 5ನೇ ತಾರೀಕಿನಂದು ನಾವೇನು ಮಾಡ್ತೀವಿ? ವಿಶ್ವ ಪರಿಸರ ದಿನವನ್ನು ಆಚರಣೆ ಮಾಡ್ತೀವಿ. 1972, ಎಸ್, 1972ರಿಂದ ವಿಶ್ವಸಂಸ್ಥೆ ಜೂನ್ 5 ವಿಶ್ವ ಪರಿಸರ ದಿನವನ್ನಾಗಿ ಆಚರಣೆ ಮಾಡಬೇಕು ಅಂತ ಹೇಳಿರೋದ್ರಿಂದ ನಾವು ಪ್ರತಿ ವರ್ಷ ಕೂಡ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೀವಿ. ಇನ್ನು ಮುಂದಿನ ಒಂದು ಪ್ರಶ್ನೆ, 11ನೇ ಪ್ರಶ್ನೆ, ಅತ್ಯಂತ ಎತ್ತರವಾದ ಜಲಪಾತ ಯಾವುದು ಅಂತ ಕೇಳಿದ್ದಾರೆ. ಅತ್ಯಂತ ಎತ್ತರವಾಗಿರುವಂತಹ ಜಲಪಾತ ಯಾವುದು ಹಾಗಾದರೆ? ಜೋಗ್ ಫಾಲ್ಸಾ, ನಯಾಗರ್ ಫಾಲ್ಸಾ, ಏಂಜಲ್ ಫಾಲ್ಸ್ ಅಥವಾ ಅಬ್ಬೆ ಫಾಲ್ಸಾ ಅಂತ ಕೇಳಿರೋದು. ಏನಿರ್ಬೋದು ಹಾಗಾದರೆ ಸರಿಯಾದ ಆನ್ಸರ್? ಆಪ್ಷನ್ 3 ಏಂಜಲ್ ಫಾಲ್ಸ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಏಂಜಲ್ ಫಾಲ್ಸ್ ಬಹಳ ಎತ್ತರವಾಗಿರುವಂತಹ ಒಂದು ಜಲಪಾತ. ಇದು ಎಲ್ಲಿದೆ ಅಂತ ಹೇಳಿದರೆ ವೆನುಜುವೆಲಾದಲ್ಲಿ ಇರುವಂತಹ ಈ ಒಂದು ಜಲಪಾತ ಏನಿದೆ 979 ಮೀಟರ್ ನಷ್ಟು ಎತ್ತರ ಇರೋ ಅಂಥದ್ದು. ಸೊ ಹಾಗಾಗಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏಂಜಲ್ ಫಾಲ್ಸ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಸೊ ಮುಂದಿನ ಒಂದು ಪ್ರಶ್ನೆ, 12ನೇ ಪ್ರಶ್ನೆ, ರಾಷ್ಟ್ರಮುದ್ರೆಯು ಏನನ್ನು ಸೂಚಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ರಾಷ್ಟ್ರಮುದ್ರೆ ಏನನ್ನ ಸೂಚಿಸುತ್ತೆ? ಸಹಬಾಳ್ವೆನ, ಶಾಂತಿನ, ಧೈರ್ಯನ, ಸಮೃದ್ಧಿನ ಅನ್ನೋದು ನಿಮ್ಮ ಆಯ್ಕೆ. ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ? ಎಸ್, ಆಪ್ಷನ್ 3 ಧೈರ್ಯ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಏನಕ್ಕೆ ಧೈರ್ಯ ಅಂತ ಹೇಳಿದ್ರೆ ಅಶೋಕ ಚಕ್ರವರ್ತಿ ಗೊತ್ತೇ ಇದೆ ಅಲ್ವಾ, ಲೆಜೆಂಡ್ ಅಶೋಕ ಚಕ್ರವರ್ತಿ ನಿರ್ಮಿಸಿದಂತಹ ಒಂದು ಸಾರನಾಥ ಶಿಲಾಸ್ತಂಭದ ಮೇಲಿನ 4 ದಿಕ್ಕುಗಳನ್ನು ಪ್ರತಿನಿಧಿಸ್ತಕ್ಕಂತಹ 4 ಸಿಂಹಗಳ ಮುದ್ರಿಕೆ ನಮ್ಮ ಒಂದು ರಾಷ್ಟ್ರೀಯ ಲಾಂಛನ ಆಗಿರುವಂಥದ್ದು. ಇದರ ಮೇಲೆ ಮುಂಡಕೋಪನಿಷತ್ನಿಂದ ಆಯ್ದಂತಹ ಸತ್ಯಮೇವ ಜಯತೆ ಅನ್ನುವಂತಹ ಒಂದು ವಾಕ್ಯವನ್ನು ಕೂಡ ನಾವು ನೋಡೋದಕ್ಕೆ ಸಿಗತ್ತೆ. ಸೊ ಹಾಗಾಗಿ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ 3 ಧೈರ್ಯ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು 13ನೇ ಪ್ರಶ್ನೆ ನೋಡಿ, ಇವುಗಳು ನಮ್ಮೆಲ್ಲರಿಗೂ ಕೂಡ ಅಗತ್ಯ. ಯಾವುದು 4 ಆಯ್ಕೆಗಳನ್ನ ಕೊಟ್ಟಿದ್ದಾರಲ್ಲ, ಇದರಲ್ಲಿ ಯಾವುದು ನಮ್ಮೆಲ್ಲರಿಗೂ ಕೂಡ ಅಗತ್ಯವಾಗಿರುವಂಥದ್ದು ನೋಡಿ. ಆಯ್ಕೆಗಳನ್ನ ನೋಡೋದಾದ್ರೆ ಮೊದಲನೇದು ಗಾಳಿ ಮತ್ತು ನೀರು, ಶಿಕ್ಷಣ ಮತ್ತು ಆರೋಗ್ಯ, ಆಹಾರ ಮತ್ತು ವಸತಿ, ನಾಲ್ಕನೇದು ಅರಮನೆ ಮತ್ತು ಕಾರು. ಬಹಳನೇ ನಮಗೆ ಬದುಕೋದಕ್ಕೆ ಬೇಕೇ ಬೇಕಾಗಿರ್ತಕ್ಕಂತಹ ಅಗತ್ಯವಾದ ಅಂಶ ಅಂತ ಹೇಳಿದ್ರೆ ಆಪ್ಷನ್ 1 ಗಾಳಿ ಮತ್ತು ನೀರು ನಮ್ಮೆಲ್ಲರಿಗೂ ಕೂಡ ಬೇಕೇ ಬೇಕಾಗಿರುವಂಥದ್ದು. ಆಹಾರ ಮತ್ತು ವಸತಿ ಆಮೇಲೆ ನೋಡಿಕೊಂಡ್ರು ಕೂಡ ಎರಡನೇದಾಗಿ ನಾವು ಎರಡನೇ ಆಪ್ಷನ್ ಆಗಿ ಇಟ್ಕೊಂಡ್ರು ನಡೆಯುತ್ತೆ. ಬಟ್ ಗಾಳಿ ಮತ್ತು ನೀರು ಉಸಿರಾಡೋದಕ್ಕೆ ಮತ್ತು ಕುಡಿಯೋದಕ್ಕೆ ನಮಗೆ ಬೇಕೇ ಬೇಕಾಗಿರೋದ್ರಿಂದ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಬಂದು ಆಪ್ಷನ್ 1 ಗಾಳಿ ಮತ್ತು ನೀರು ಸರಿಯಾದ ಆನ್ಸರ್ ಆಗಿರುತ್ತೆ. 14ನೇ ಒಂದು ಪ್ರಶ್ನೆ ನೋಡಿ, ದೀಪಾವಳಿಯು ಎಷ್ಟು ದಿನಗಳ ಹಬ್ಬ ಅಂತ ಕೇಳಿದ್ದಾರೆ. ದೀಪಾವಳಿ ಎಷ್ಟು ದಿನಗಳ ಹಬ್ಬ, ಎಷ್ಟು ದಿನಗಳ ಕಾಲ ನಾವು ದೀಪಾವಳಿಯನ್ನು ಆಚರಣೆ ಮಾಡ್ತೀವಿ? 5, 7, 9, 3 ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಆಪ್ಷನ್ 4 3 ಅನ್ನೋದು ಸರಿಯಾಗಿರುವಂತಹ ಉತ್ತರ. ದೀಪಾವಳಿಯನ್ನು ನಾವು 3 ದಿನಗಳ ಕಾಲ ಆಚರಣೆ ಮಾಡೋ ಅಂಥದ್ದು. ಇನ್ನು 15ನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಭೂದಿನವನ್ನು ಪ್ರತಿ ವರ್ಷ ಯಾವಾಗ ಆಚರಣೆ ಮಾಡ್ತೀವಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನು ನೋಡಿದ್ರಿ ಅಲ್ವಾ, ಯಾವಾಗ ನಾವು ಪ್ರತಿ ವರ್ಷ ಭೂದಿನವನ್ನು ಆಚರಣೆ ಮಾಡ್ತೀವಿ? ಹಾಗಾದರೆ ಆಪ್ಷನ್ 2 ಏಪ್ರಿಲ್ 22 ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಇದ್ರ ಬಗ್ಗೆ ಹೇಳಬೇಕಂತಂದ್ರೆ 1970ರ ಏಪ್ರಿಲ್ 22ರಂದು US senator Gaylord Nelson ರವರಿಂದ ಇದು ಆರಂಭ ಆಗುತ್ತೆ. ಈ ಒಂದು ದಿನದಂದು ಭೂಮಿಯ ಸ್ವಾಭಾವಿಕ ವಾತಾವರಣದ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತೆ. ಸೊ ಹಾಗಾಗಿ ಪ್ರತಿ ವರ್ಷ ಏಪ್ರಿಲ್ 22ನೇ ತಾರೀಕಿನಂದು ನಾವೇನು ಮಾಡ್ತೀವಿ, ಭೂ ದಿನಾಚರಣೆಯನ್ನು ಆಚರಣೆ ಮಾಡುವಂಥದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡಿದ್ವಿ. ಇದು ಪಾರ್ಟ್ 1 ವಿಡಿಯೋ ಆಗಿರುತ್ತೆ. ಇದರ ಮುಂದುವರೆದ ಭಾಗವನ್ನು ನಾನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ಫಾಲೋ ಮಾಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.